ಹಾಯ್, ಹಲೋ, ನಮಸ್ತೆ ಗುರು. Welcome to All Zone YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಚೆನ್ನಾಗಿ ಇರಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗಿದ್ದರೆ ಬನ್ನಿ, ತಡ ಮಾಡದೆ ಈ ದಿನದ ಮಾಹಿತಿಯನ್ನು ಕ್ವಿಕ್ ಆಗಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರೋ ಕಬಡ್ಡಿ ಲೀಗ್ನ ಆಕ್ಷನ್ ಸ್ಟಾರ್ಟ್ ಆಗಿ ಅಂತ ಈ ಆಕ್ಷನ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಉತ್ತಮವಾದ ಆಟಗಾರರನ್ನ ಗಳಿಸುವಲ್ಲಿ ಉತ್ತಮವಾದ ಪೈಪೋಟಿಯನ್ನು ನೀಡಿದೆ. ಈ ಪೈಪೋಟಿಗೆ ನನ್ನದೊಂದು ಸಲಾಂ. ಹಾಗಿದ್ದರೆ ಬನ್ನಿ, ತಡ ಮಾಡದೆ ಈ ಬಾರಿಯ ಆಯ್ಕೆ ತಂಡ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಅಜಿಂಕ್ಯ ಪವಾರ್ ಅವರನ್ನು ಆಯ್ಕೆ ಮಾಡಿದೆ. ಅಜಿಂಕ್ಯ ಪವಾರ್ ಅವರು one point one zero seven ಕ್ರೋರ್ಗೆ ಆಯ್ಕೆಯಾಗಿದ್ದಾರೆ. ಇದು ಒಂದು ಉತ್ತಮವಾದ ಆಯ್ಕೆ ಅಂತ ಭಾವಿಸುತ್ತೇನೆ. ಕಾರಣ ಇಷ್ಟೇ, ಅಜಿಂಕ್ಯ ಪವಾರ್ ಅವರು ಉತ್ತಮವಾದ ಆಟಗಾರರು, ಒಬ್ಬ ಉತ್ತಮವಾದ ರೈಡರ್. ಇದಾದ ನಂತರ ಗುರು ಪ್ರದೀಪ್ ನರ್ವಾಲ್, ಡುಬ್ಕಿ ಆಫ್ the king ಅವರು ಈ ಬಾರಿ ನಮ್ಮ ತಂಡದೊಂದಿಗೆ ಇರಲಿದ್ದಾರೆ. ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಚಾರ. ಪ್ರದೀಪ್ ನರ್ವಾಲ್ ಅವರು ನಮ್ಮ ತಂಡಕ್ಕೆ ಎಪ್ಪತ್ತು ಲಕ್ಷಕ್ಕೆ ಆಯ್ಕೆಯಾಗಿದ್ದಾರೆ. ಇದಾದ ನಂತರ ಹಸುನ್ ಹಸುನ್ ರವರು ಮೂಲತಃ ಥೈಲ್ಯಾಂಡ್ ದೇಶದವರು. ಕಾರಣ ಇಷ್ಟೇ, ಪಿ ಕೆ ಎಲ್ ರೂಲ್ಸ್ನ ಪ್ರಕಾರ ಪ್ರತಿ ತಂಡದಲ್ಲಿ ಇಬ್ಬರು ವಿದೇಶಿ ಆಟಗಾರರು ಇರಲೇಬೇಕು. ಈ ರೂಲ್ಸ್ನ ನಿಟ್ಟಿನಲ್ಲಿ ಹಸುನ್ ರವರನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಆಯ್ಕೆ ಮಾಡಿದೆ. ಹಸುನ್ ರವರು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಹದಿಮೂರು ಲಕ್ಷಕ್ಕೆ ಆಯ್ಕೆಯಾಗಿದ್ದಾರೆ. ಇವರು ಡಿಫೆಂಡರ್, ರೈಟ್ ಕಾರ್ನರ್. ಇದಾದ ನಂತರ ಪ್ರಮಾಟ್ ಪ್ರಮಾಟ್ ಅವರು, ಇವರು ಕೂಡ ಮೂಲತಃ ಥೈಲ್ಯಾಂಡ್ ದೇಶದವರು. ಇವರು ರೈಡರ್. ಪ್ರಮಾಟ್ ಅವರು ಹದಿಮೂರು ಲಕ್ಷಕ್ಕೆ ನಮ್ಮ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ನಿತಿನ್ ರಾವಲ್ ನಿತಿನ್ ರಾವಲ್ ಅವರು ಆಲ್ರೌಂಡರ್. ಇವರು ನಮ್ಮ ತಂಡಕ್ಕೆ ಹದಿಮೂರು ಲಕ್ಷಕ್ಕೆ ಆಯ್ಕೆ ಆಗಿದ್ದಾರೆ. ಇದಾದ ನಂತರ ಜೈ ಭಗವಾನ್. ಗುರು, ಅಜಿಂಕ್ಯ ಪವಾರ್, ಪ್ರದೀಪ್ ನರ್ವಾಲ್ರನ್ನ ಹೊರತುಪಡಿಸಿದರೆ ನಮ್ಮ ತಂಡದ ಬಹುಮುಖ್ಯ ರೈಡರ್ ಯಾರಪ್ಪ ಅಂದ್ರೆ ಅದು ಜೈ ಭಗವಾನ್. ಜೈ ಭಗವಾನ್ ರವರು ನಮ್ಮ ತಂಡಕ್ಕೆ ಅರವತ್ಮೂರು ಲಕ್ಷಕ್ಕೆ ಆಯ್ಕೆ ಆಗಿದ್ದಾರೆ. ಇದಾದ ನಂತರ ಜತಿನ್ ಜತಿನ್ ರವರು, ಇವರು ಕೂಡ ರೈಡರ್. ಜತಿನ್ ರವರು ನಮ್ಮ ತಂಡಕ್ಕೆ ಹದಿಮೂರು ಲಕ್ಷ ಹದಿಮೂರು ಲಕ್ಷಕ್ಕೆ ಆಯ್ಕೆ ಆಗಿದ್ದಾರೆ. ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಬುಲ್ಸ್ ತಂಡದ ಆಯ್ಕೆಯ ತಂಡ. ನೋಡೋಣ, ಈ ಬಾರಿ ನಮ್ಮ ಕೋಚ್ ನಮ್ಮ ತಂಡವನ್ನು ಯಾವ ರೀತಿ ಸಿದ್ಧಪಡಿಸಿ, ಯಾವ ರೀತಿ ಈ ಬಾರಿ ಈ ಲೀಗ್ನಲ್ಲಿ ನಮ್ಮ ತಂಡವನ್ನು ಕರೆದೊಯ್ಯುತ್ತಾರೆ ಅಂತ ಕಾಯ್ದು ನೋಡೋಣ. ಈ ಲೀಗ್ನ ಇನ್ನಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೀನಿ. ಈ ದಿನದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅದರೊಂದಿಗೆ ಸಬ್ಸ್ಕ್ರೈಬ್ ಮಾಡಿ. Okay guys, thank you, bye bye.